ಸಮಯ ಆಯಿತು. ಕೊನೆಯದಾಗಿ ಒಂದೇ ಒಂದು ವಿಚಾರವನ್ನು ಮಾತ್ರ ನಿಮ್ಮ ಮುಂದಿಡ್ತಾ ಇದ್ದೇನೆ. ಏನಂದ್ರೆ, ಇದು ನಮಾಜ್ ಕಜಾ ಮಾಡುವಂತಹ ವ್ಯಕ್ತಿ ಕುರಿತು ನಾನು ಹೇಳಿದೆ. ಆದ್ರೆ ಒಮ್ಮೆ ಹುಜೂರ್ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಸ್ರಾ ಮೇರಾಜ್ ಯಾತ್ರೆ ಹೋದಂತಹ ಸಮಯದಲ್ಲಿ ಒಂದು ಗುಂಪು ಜನರಿಗೆ ಭಯಾನಕವಾದಂತಹ ಒಂದು ಶಿಕ್ಷೆಯನ್ನು ನೀಡಲ್ಪಡ್ತಾ ಇರ್ತದೆ. ಯಾವ ಶಿಕ್ಷೆ ಅಂದ್ರೆ, ಮಲಾಯಿಕತ್ಗಳು ದೊಡ್ಡ ದಂಡನ್ನು ಹಿಡಿದು ಕೆಲವೊಂದು ವ್ಯಕ್ತಿಗಳ ತಲೆಗೆ ಬೀಸಿ ಬೀಸಿ ಹೊಡಿತಾ ಇದ್ದಾರೆ. ಆ ಹೊಡೆತದ ಆಘಾತಕ್ಕೆ ಅಲ್ಲಿರುವಂತಹ ವ್ಯಕ್ತಿಗಳ ತಲೆ, ಮನುಷ್ಯರ ತಲೆ ಹೊಡೆದು ಛಿದ್ರ ಛಿದ್ರವಾಗ್ತಾ ಇದೆ. ಈ ಭಯಾನಕ ದೃಶ್ಯವನ್ನು ಕಂಡು ಹುಜೂರೆ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳ್ತಾರೆ, ಓ ಜಿಬ್ರೀಲ್, ಆ ವ್ಯಕ್ತಿಗಳು ಮಾಡಿದಂತಹ ತಪ್ಪಾದರೂ ಏನು, ಅವರಿಗೆ ಇಷ್ಟೊಂದು ಭಯಾನಕವಾದಂತಹ ಶಿಕ್ಷೆ ಕೊಡಲಿಕ್ಕಿರುವಂತಹ ಕಾರಣವಾದರೂ ಏನು ಅಂತ ಕೇಳಿದಂತಹ ಸಮಯದಲ್ಲಿ ಹುಜೂರೆ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳ್ತಾರೆ, ಓ ನಬಿ, ಆ ವ್ಯಕ್ತಿಗಳು ನಮಾಜ್ ಕಜಾ ಮಾಡಿಲ್ಲ, ನಮಾಜನ್ನು ಕಲಾ ಮಾಡಿಲ್ಲ, ಮತ್ತೇನಂದ್ರೆ ನಮಾಜ್ ಮಾಡುವಂತಹ ವ್ಯಕ್ತಿಗಳೇ ಆಗಿದ್ದಾರೆ. ಆದ್ರೆ ಅವರಿಗೊಂದು ಚಟ ಇದೆ. ಏನ್ ಚಟ ಅಂದ್ರೆ, ಅವ್ರು ನಮಾಜ್ ಮಾಡ್ತಾರೆ, ಆದ್ರೆ ನಮಾಜ್ ವಿಷಯದಲ್ಲಿ ಏನು ಕೇರ್ಲೆಸ್ ಮಾಡ್ತಾರೆ. ನೆವರ್ ಮೈಂಡ್, ಮಾಡ್ಬೋದಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಬೋದು, ಲೋಹರ್ ಬಾಂಗ್ ಆಯ್ತು, ಅಸರ್ ತನಕ ಸಮಯ ಇದೆಯಲ್ಲ, 3 ಗಂಟೆಗೂ ಮಾಡ್ಬೋದು, 3:30ಗೂ ಮಾಡ್ಬೋದು. ಹೀಗೆ ನಮಾಜ್ನ ಕುರಿತು ಆಲಸ್ಯ ತೋರಿಸುವಂತಹ ವ್ಯಕ್ತಿಗಳಿಗಾಗಿದೆ ಅಂತಹ ಶಿಕ್ಷೆ ಅಂತ. ಆ ವ್ಯಕ್ತಿಗಳು ಯಾರು ಕೂಡ ನಮಾಜನ್ನು ಕಲಾ ಮಾಡಿಲ್ಲ, ನಮಾಜನ್ನು ಎಲ್ಲ ನಮಾಜ್ ಕೂಡ ನಿರ್ವಹಿಸಿದ್ದಾರೆ. ಆದರೂ ಕೂಡ ನಮಾಜ್ನ ಕುರಿತಿರುವಂತಹ ಆಲಸ್ಯಕ್ಕಾಗಿ ಅಂತಹ ಭೀಕರ ಶಿಕ್ಷೆ ನೀಡುವುದಾದರೆ, ಪ್ರೀತಿಯ ವಿಶ್ವಾಸಿಗಳೇ, ನಾವು ನಮಾಜ್ ಬಿಡುವಾಗ ನಮಗೆ ಅಲ್ಲಾಹು ತಾಲ ಆಖಿರತ್ನಲ್ಲಿ ನೀಡಬಹುದಾದಂತಹ ಶಿಕ್ಷೆ ಏನಾಗಿರ್ಬೋದು. ಆದ್ರಿಂದ ನಮಾಜ್ನ ಕುರಿತು ಒಂದು ಉತ್ತಮವಾದಂತಹ ದೃಢ ನಿರ್ಧಾರವನ್ನು ನಾವು ಮಾಡಬೇಕು. ಏನಂತ, ನನ್ನ ಜೀವನದಲ್ಲಿ ಒಂದೇ ಒಂದು ವಕ್ತ್ ನಮಾಜ್ ಕೂಡ ನಾನು ಕಲಾ ಮಾಡಲ್ಲ ಎಂಬಂತಹ ದೃಢ ನಿರ್ಧಾರವನ್ನು ಮಾಡಬೇಕು. ಅದಕ್ಕೆ ಈ ಹೊಸ ವರ್ಷ ಒಂದು ಕಾರಣವಾಗಲಿ ಎಂದು ಮಾತ್ರ ಈ ಸಮಯದಲ್ಲಿ ನೆನಪಿಸುತ್ತಾ.